ಉಂಡೆ ಇಲ್ಲ,
ಹೌದು.
ಹನಿ ಹಾಲು ಕೊಡುದೇ ಇಲ್ಲ, ಮಾರಿ ಮುಚ್ಚಗೊಂಡ ಮನಗಿದ ನನ್ನ ತಮ್ಮ.
ಹೌದು ಹೌದು.
ಬೀರು ಮಾರಿ ಮುಚ್ಚಗೊಂಡ ಮನಗಿದ ನನ್ನ ತಮ್ಮ. ನನಗ ಚಿಂತೆಯಾಗ್ಯದೋ ತಮ್ಮ, ಯಾರೇನಂದಾರ ಹೇಳೋ. ನನಗ ಚಿಂತೆಯಾಗ್ಯದ ಬೀಳು, ಯಾರೇನಂದಾರ ಹೇಳೋ.
ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ, ನೆನ್ನೆದೆಯ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ, ಮಾರ ಮುಚ್ಚುಕೊಂಡು ಮನಗಿದ ನನ್ನ ತಮ್ಮ. ನನಗ ಚಿಂತೆಯಾಗದು ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಕಾಡರುತ್ತರ ಭೂಮಿ ಕೊದಲಿಗೆ ನಂದನು ಬಾನದೋಳ. ಕಾಡರುತ್ತರ ಭೂಮಿ ಕೊದಲಿಗೆ ನಂದನು ಬಾನದೋಳ. ಏ ಒಪ್ಪವನೇ ಬಿತ್ತು ಅಲ್ಲಿ ಅಳತಿದ್ದೆ ಬೀರು, ಒಪ್ಪವನೇ ಬಿತ್ತು ಅಲ್ಲಿ ಅಳತಿದ್ದೆ. ನಿನಗ ಎತ್ತುಕೊಂಡು ತಂದಿನೋ ತಮ್ಮ, ಯಾರೇನಂದಾರ ಹೇಳೋ. ನಿನಗ ಎತ್ತುಕೊಂಡು ತಂದಿನೋ ಬೀರು, ಯಾರೇನಂದಾರ ಹೇಳೋ.
ಉಂಡೆ ಇಲ್ಲ, ಹನಿ ಕೊಡದೆ ಇಲ್ಲ, ನನ್ನ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ, ಮಾರ ಮುಚ್ಚಿಕೊಂಡು ಮನಗಿದೆ ನನ್ನ ತಮ್ಮ. ನನಗ ಚಿಂತೆಯಾಗ್ಯದು ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ನೀನು ಎದ್ದು ಸಣ್ಣ ಬಾಲ ಸುರವನ ಹಾಲ ಕುಡಿಲೇ ಇಲ್ಲ. ನೀನು ಎದ್ದು ಸಣ್ಣ ಬಾಲ ಸುರವನ ಹಾಲ ಕುಡಿಲೇ ಇಲ್ಲ. ಬುಡು ಬುಡ್ಕ ಮಾಡ್ಯನ ಅಡವಿಯ ಪಾಲ ನಿನಗ ಬುಡು ಬುಡ್ಕ ಮಾಡ್ಯನ ಅಡವಿಯ ಪಾಲ. ನಿನಗ ಕೂಸಂತ ಸಲುವೇನೋ ತಮ್ಮ ಯಾರೇನಂದಾರ ಹೇಳೋ. ನಿನಗ ಕೂಸಂತ ಸಲುವೇನೋ ಬೀರು ಯಾರೇನಂದಾರ ಹೇಳೋ.
ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ, ನನ್ನ ದೇಹ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ, ಮಾರ ಮುಚ್ಚುಕೊಂಡು ಮನಗೆದೆ ನನ್ನ ತಮ್ಮ. ನನಗ ಚಿಂತೆಯಾಗ್ಯದು ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಆದಿಯಲ್ಲಿ ಆಲಕನೂರ ಸನದಲ್ಲಿ ಚಂಚಲ ಸೂರ. ಆದಿಯಲ್ಲಿ ಆಲಕನೂರ ಸನದಲ್ಲಿ ಚಂಚಲ ಸೂರ. ಓ ಕುರಿ ಹೊಟ್ಟಿ ಒಳಗ ಇದ್ರ ಕುರುಬಾರ. ಅಲ್ಲಿ ಕುರಿ ಹೊಟ್ಟಿ ಒಳಗ ಇದ್ರು ಕುರುಬಾರ. ಅವರ ಹತ್ತಲಿ ತಂದ ಉಣಸಿನಿ ಹಾಲ ಅವ್ರೇನಂದಾರ ಹೇಳೋ. ಅವರ ಹತ್ತಲಿ ತಂದ ಉಣಸಿನಿ ಹಾಲ ಅವ್ರೇನಂದಾರ ಹೇಳೋ.
ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡಲೇ ಇಲ್ಲ, ನನ್ನ ದೇಹ ಉಂಡೆ ಇಲ್ಲ,
ಹನಿ ಹಾಲ ಕೊಡಲೇ ಇಲ್ಲ.
ಮಾರ ಮುಚ್ಚಿಕೊಂಡು ಮನಗಿದೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದು ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಯಾರೇ ನಂದಾರ ಹೇಳು.
ಹುಟ್ಟದು ಹಲೆ ಮನೆ
ಏನಾಯ್ತು?
ಬಿಟ್ಟ ಹೊಂಟ ಕಾಯಿ ಮನೆ. ಎಷ್ಟಿದ್ದರೇನು ಇದು ಕಾಲಿ ಮನಿ. ಆದ ಎಲ್ಲಿ ಆಲಕನೋರ ಸಮಯದಲ್ಲಿ
ಕತ್ತಲಿ ಸೋರ.
ಯಾ ಕುರಿ ಹೊಟ್ಟಿ ಒಳಗ ಇದ್ರು ಕುರುಬಾರ, ಅಲ್ಲಿ ಕುರಿ ಹೊಟ್ಟಿ ಒಳಗ ಇದ್ರು ಕುರುಬಾರ. ಅವರ ಹಂತಲ್ಲಿ ತಂದ ಉಣಸಿನ ಹಾಲು ಅವ್ರೇನಂದಾರ ಹೇಳೋ. ಅವರ ಹಂತಲ್ಲಿ ತಂದ ಉಣಸಿನ ಹಾಲು ಅವ್ರೇನಂದಾರ ಹೇಳೋ.
ಒಂದೇ ಇಲ್ಲ, ಹನಿ ಹಾಲ ಕೊಡಲೇ ಇಲ್ಲ. ನನ್ನ ಜಯ ಉಂಡೆ ಇಲ್ಲ, ಹನಿ ಹಾಲ ಕೊಡಲೇ ಇಲ್ಲ. ಮಾರ ಹೊತ್ತುಕೊಂಡು ಮನಗಿದೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದು ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಅಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಅನ್ಯರಿಗೆ ಅಸಹ್ಯ ಪಡೆಯಲು ಬೇಡ. ಯಾವ ಏನು ಅಂದಿಲ್ಲ ಯಾಕ, ಯಾರು ನನಗ ಮಾಡಿಲ್ಲ ಸೊಕ್ಕ. ಏ ತಾಯಿ ತಂದೆಯ ಕೂನ
ಹೇಳವ್ವ,
ನನಗ, ತಾಯಿ ತಂದೆಯ ಕೂನ
ಹೇಳವ್ವ,
ನನಗ ಚಿಂತೆಯಾಗ್ಯದ ಯಾಕ, ಯಾರೇ ನಂದಿಲ್ಲ ಹೇಳ. ನನಗ ಚಿಂತೆಯಾಗ್ಯದ ಯಾಕ, ಯಾರೇ ನಂದಿಲ್ಲ ಹೇಳ.
ನನ್ನ ದಿನದ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನನ್ನ ದಿನ ಉಂಡೆ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರ ಮುಚ್ಚಿಕೊಂಡು ಮನಗಿದೆ ನನ್ನ ತಮ್ಮ, ನನಗ ಚಿಂತೆಯಾಗದು ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಯಾರು ಏನು ಅಂದಿಲ್ಲ ಯಾಕ, ಯಾರು ನನಗ ಮಾಡಿಲ್ಲ ಸೊಕ್ಕ. ಏ ತಾಯಿ ತಂದೆಯ ಕೂನ ಹೇಳವ್ವ, ನನಗ ತಾಯಿ ತಂದೆಯ ಕೂನ
ಹೇಳವ್ವ,
ನನಗ ಚಿಂತೆಯಾಗ್ಯದ ಯಾಕ, ಯಾರೇನಂದಿಲ್ಲ ಹೇಳ. ನನಗ ಚಿಂತೆಯಾಗ್ಯದ ಯಾಕ, ಯಾರೇನಂದಿಲ್ಲ ಹೇಳ.
ನನ್ನ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನನ್ನ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರ ಮುಚ್ಚಿಕೊಂಡು ಮನೆಗೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದು ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಕಾಸಯಂಗಳೇಶ್ವರ ಪಾಸರವನ ಸತ್ತೇಶ್ವರ. ಏ ಕಾಸಯಂಗಳೇಶ್ವರ ಪಾಸರವನ ಸತ್ತೇಶ್ವರ.
ಏ ಕವಿತ ಬರದಾನೋ ಜಕ್ಕಣ ಮಾಸ್ತಾರ. ಇದನ್ನ ಕವಿತ ಬರದಾನೋ ಜಕ್ಕಣ ಮಾಸ್ತಾರ. ಶ್ರೀಶೈಲ ಹಾಡಿ ಹರ್ಷಾನೋ ನಿವಳ ಕೋಗಿಲ ಕಂಠದೋಳ. ಶ್ರೀಶೈಲ ಹಾಡಿ ಹರ್ಷಾನೋ ನಿವಳ ಕೋಗಿಲ ಕಂಠದೋಳ.
ನಿನ್ನೆ ದಿನ ಉಂಡೇ ಇಲ್ಲ, ಅದೇ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೇ ಇಲ್ಲ, ಅದೇ ಹಾಲ ಕೊಡದೆ ಇಲ್ಲ. ಮಾರು ಮುಚ್ಕೊಂಡು ಮನಗಿದೆ ನನ್ನ ತಮ್ಮ, ನನಗ ಚಿಂತೆಯಾಗೇದು ತಮ್ಮ, ಯಾರೇ ನಂದಾರ ಹೇಳು.
ಏ,
ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ಕಾಸಯಂಗಳೇಶ್ವರ ಪಾಸರವನು ಸತ್ಯೇಶ್ವರ. ಏ ಕವಿತ ಬರದಾನೋ ಜಕ್ಕಣ ಮಾಸ್ತಾರ. ಇದನ್ನ ಕವಿತ ಬರದಾನೋ ಜ
ಕಣ ಮಾತರ.
ಮೈಬೂ ಹಾಡಿ ಹರ್ಷಾನೋ ನಿವಳ ಕೋಗಿಲ ಕಂಠದೋಳ. ಮೈಬೂ ಹಾಡಿ ಹರ್ಷಾನೋ ನಿವಳ ಕೋಗಿಲ ಕಂಠದೋಳ.
ನಿನ್ನೆ ದಿನ ಉಂಡೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಉಂಡೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರು ಮುಚ್ಚಿಕೊಂಡು ಮನಗಿದೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದೋ ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.